ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಮಹಾಸಂಚಿಕೆ ಟೂನಲ್ಲಿ ಏನಾಗ್ತಿದೆ ಅಂತ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್,
ಮೊದಲಿಗೆ ಇಲ್ಲಿ ಅಂಜನ ತನ್ನ ಡಿಸಿಷನ್ನ ಹೇಳಿ ಒಳಗಡೆ ಬಂದು ಸಿಕ್ಕಾಬಟ್ಟೆ ಅಳ್ತಾ ಇರಬೇಕಾದ್ರೆ ಸಮಾಧಾನ ಮಾಡೋಕ್ಕೆ ಅಂತ ದೇವಿಯಾನಿ ಬರ್ತಾಳೆ. ದೇವಿಯಾನಿನ ನೋಡಿದ ತಕ್ಷಣ ಅಂಜನ ಹೋಗಿ ಹಗ್ ಮಾಡ್ಕೊಂಡಾಗ ಸಮಾಧಾನ ಮಾಡ್ಕೊಪುಟ್ಟ, ಏನಾಯಿತು? ಅಬ್ರಾಡಿಂದ ಬಂದ ತಕ್ಷಣ ನೋಡಿದರೆ ಭೂಮಿ ಮತ್ತು ಅಜಿತ್ ನಡುವೆ ಹೋಗಲ್ಲ ಅಂತ ನಮಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಟ್ಟೆ. ಇವಾಗ ನೋಡಿದರೆ ಈ ಥರ ನ್ಯೂಟನ್ ತಗೊಂಡು ಕೆಳಗಡೆ ಈ ರೀತಿ ಹೇಳ್ತಾ ಇದೆಯಲ್ಲ, ಏನಾಯಿತು? I am totally confused. ನಿನ್ನ ಮನಸ್ಸಲ್ಲಾದರೂ ಏನಿದೆ ಪುಟ್ಟ ಅಂತ ಕೇಳ್ತಾ ಇರಬೇಕಾದ್ರೆ, ಮಮ್ ನನ್ನ ಮನಸ್ಸಲ್ಲಿರೋದು ಒಂದೇ, ಅಜಿತ್ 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 ಅಂತ ಹೇಳ್ತಾ ಇರ್ತಾಳೆ. ನನ್ನ ಮನಸ್ಸಲ್ಲಿರೋದು ಅಜಿತ್, ನನಗೆ ಅಜಿತ್ ಬೇಕೇ ಮಾಮ್, ಬೇಕೇ ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಕಾಮ್ ಡೌನ್, ಟೆನ್ಷನ್ ಮಾಡ್ಕೋಬೇಡ.
ತಳೆ
ಆದರೆ ನೀನು ಯಾಕೆ ಈ ರೀತಿ ಮಾಡ್ತಿದ್ದೆಲ್ಲ? ಅಜಿತ್ ಮತ್ತು ಭೂಮಿ ನಡುವೆ ನಾನು ಬರಲ್ಲ ಯಾವತ್ತು ಅಂದ್ಬಿಟ್ಟು ಅವರಿಬ್ಬರ ಜೊತೆ ಅಷ್ಟು ಕ್ಲೋಸ್ ಆಗಿದ್ದೆಲ್ಲ ಯಾಕೆ ಅಂತ ಕೇಳ್ತಾ ಇರಬೇಕಾದ್ರೆ, ಆ ಥರ ನಾನು ಪೊಸೆಸಿವ್ ಆಗಿ ಮುಂಚೆ ಥರ ಬಿಹೇವ್ ಮಾಡಿದರೆ ಅಜಿತ್ ನನ್ನ ಏಟ್ ಮಾಡ್ತಾನೆ, ಅದಕ್ಕೋಸ್ಕರ ಈ ಥರ ಡ್ರಾಮಾ ಮಾಡ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಅಜಿತ್ ನನ್ನನ್ನು ಸ್ವಲ್ಪ ನಂಬಲಿ ಅಂತ ಈ ಥರ ನಿಮ್ಮಿಬ್ಬರ ಮಧ್ಯೆ ಮದುವೆ ಬರಲ್ಲ ನಡುವೆ ಅಂತ ಹೇಳ್ತಾ ಇದ್ದೆ. ಆದರೆ ಆ ಭೂಮಿ ನನ್ನ ಅಜಿತ್ ಜೊತೆ ತುಂಬ ಕ್ಲೋಸ್ ಆಗಿದ್ದಿಲ್ಲ, ಅದನ್ನು ನನ್ನ ಕೈಲಿ ಸಹಿಸೋಕ್ಕಾಗ್ತಿಲ್ಲ, ನನಗೆ ಹುಚ್ಚೆ ಹಿಡಿತಿದೆ, ನಾನು ಸತ್ತೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮಾಮನ್ ಬೇಕಾದರೆ relax baby, relax, calm down, tension ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ದೇವಿಯನ್ನೇ ಹೇಳ್ತಾ ಇರ್ತಾಳೆ, ಯಾವತ್ತಿದ್ರೂ ಅಜಿತ್ ನಿನ್ನವನೇ ಅಂತ ಅಂದಾಗ ಏನು ಹೇಳ್ತಿದ್ದೀರ ಮಾಮ್ ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ, ಖಂಡಿತ ನಿನ್ನವನಾಗಿ ಮಾಡೋದೇ ನನ್ನ ಗುರಿ, ಇನ್ನು ನೆಕ್ಸ್ಟ್ ಗುರಿ ಇರೋದೇ ನಿನ್ನ ಮತ್ತೆ ಅಜಿತ್ ಮದುವೆ ಮಾಡೋದಷ್ಟೇ ನನ್ನ ಗುರಿ ಇರೋದು, ನೀನು ಟೆನ್ಷನ್ ತಗೋಬೇಡ ಬೇಬಿ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ಭೂಮಿ ಗತಿ ಅಂತ ಅಂದಾಗ, ಭೂಮಿ ಭೂಮಿ ಎಲ್ಲಿರೋದು ಹೇಳು ಅಂದಾಗ ಕೆಳಗಡೆ ಅಂದಾಗ ಅವಳು ಪಾತಾಳಕ್ಕೆ ಕಳ್ಸೋದೆ ನನ್ನ ಇಂಟೆನ್ಷನ್ನು, ನಿನ್ನ ಜೊತೆ ಅಜಿತ್ಗೆ ಮದುವೆ ಮಾಡಿಸೇ ಮಾಡಿಸ್ತೀನಿ, ನೀನು ಮೊದಲಿನ ಥರ ಪೇಷಂಟ್ ಕಳ್ಕೊಬೇಡ, ತಾಳ್ಮೆ ಕಳ್ಕೊಬೇಡ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಅಂದಾಗ ಓಕೆ ಮಾಮ್ ಅಂತ ಇರ್ಬೇಕಾದ್ರೆ that's like a good baby, ನನ್ನ ಬೇಬಿ ಅಂದರೆ ನನ್ನ ಬೇಬಿ ಅಂತ ಹೊಗಳುತ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ರೂಮಲ್ಲಿ ಕೂತಿರ್ಬೇಕಾದ್ರೆ ಅಜಿತ್ ತನ್ನ ಪಾಡಿಗೆ ತಾನು ಫೋನ್ ನೋಡ್ತಾ ಇದ್ರೆ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ, ಅಂಜನಾ ಫೋಟೋ ಎಲ್ಲ ಹರಿದಾಕಿ ಹಾಗೆ ನನ್ನನ್ನು ಮದುವೆ ಆಗುಂತ ನಾನೇನಾದರೂ ಕೇಳಿದ್ನಾ, ಅಥವಾ ನನಗೇನಾದರೂ ಹುಡುಗನ ಹುಡುಕಿ ಅಂತ ನಾನೇನಾದರೂ ನಿಮ್ಗೆ ಯಾರಿಗಾದ್ರೂ ಹೇಳಿದ್ನಾ? ನೋಡು, ನಾನು ಜಸ್ಟ್ because ನಿನ್ನ ಮತ್ತು ಅಜಿತ್ ನಡುವೆ ಬರಲ್ಲ ಅಂತ ನಾನು ಹೇಳಿದ್ದೆ, ಆದರೆ ಯಾವುದೇ ಕಾರಣಕ್ಕೂ ಅಜಿತನ ಬಿಟ್ಕೊಡಲ್ಲ, ನಾನು ಮದುವೆ ಅಂತ ಆದರೆ ಅದು ಅಜಿತ್ನ I love you Ajit ಅಂತ ಹೇಳಿದ್ದನ್ನು ನೆನಪಿಸ್ಕೊಂಡು ಶಾಕಾಗಿ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಅಜಿತ್ ಮುಖ ನೋಡಿಕೊಂಡು ಭೂಮಿ ಹೇಳ್ತಾ ಇರ್ತಾಳೆ, ಎಂಥ ನಟ ಭಯಂಕರಿ ಅಂಜನಾ ಸಾಹೇಬ್ರೆ, ನಾಗಕನ್ನಿಕೆ ಥರ ಅವಳು ಬದಲಾಯಿಸ್ತಾಳೆ ಮಾತನ್ನ, ಏನೋ ಫಾರಿನಿಂದ ಬಂದು ಎರಡು ದಿನ ನನ್ನ ಜೊತೆ ಚೆನ್ನಾಗಿದ್ಲು, ನಾನು ಅದನ್ನು ನಂಬಿಟ್ರೆ, ಆದರೆ ನಿಮ್ಮ ಮೇಲೆ ಯಾವುದೇ ಥರ ಪ್ರೀತಿ ಅವಳಿಗೆ ಕಡಿಮೆ ಆಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಚೆನ್ನಾಗಿ ಗೊತ್ತಾಯಿತು ಅವಳು ನಿನ್ನ ಜೊತೆ ನಾಟಕ ಮಾಡಿಕೊಂಡು ಮಾತಾಡ್ತಿರ್ಬೇಕಾದ್ರೆ ನನಗೆ ತುಂಬ ಅನುಮಾನ ಬಂತು, ಆದರೆ ನಿನಗೆ ಹೇಳಿದರೆ ಅರ್ಥ ಆಗಲಿಲ್ವಲ್ಲ, ಏನು ಮಾಡೋದು, ನಿನಗೆ ಒಳ್ಳೆ ರೀತಿಲಿ ಜಾಣ ಥರ ಹೇಳಿದರೆ ಅರ್ಥ ಆಗಲ್ಲ, ನಿನಗೆ ಎರಡು ಗುದ್ದು ಗುದ್ಕೊಂಡು ಹೇಳಬೇಕು, ಎರಡು ಬಿಟ್ಟು ಹೇಳಬೇಕು, ಆವಾಗಲೇ ನಿನಗೆ ಗೊತ್ತಾಗೋದು ಅಂತ ಹೇಳ್ತಿರ್ಬೇಕಾದ್ರೆ, ಏನು ಸಾಹೇಬ್ರೆ ನನಗೆ ಹೊಡಿತೀರಾ, ನೀವು ಹೊಡೆದ್ರೆ ನಾನು ಗೊತ್ತಾ ಸುಮ್ಮನೆ ಇರಲ್ಲ, ನಾನು ರಾಗಿ ಮುದ್ದೆ ತಿಂದು ಬೆಳೆದಿರೋದು, ನಾನು ಎರಡು ಗುದ್ದು ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ಏ ಮೆಂಟಲ್, ನಾನು ಹೇಳಿದ್ದು ಅಂಜನ ಬಗ್ಗೆ ಹೇಳಿದ್ದು, ಅವಳು ಈ ಥರ ನಿನ್ನನ್ನು ನಂಬಿಸಿ ಮೋಸ ಮಾಡ್ತಾ ಇದ್ದಾಳೆ. ಆದರೆ ನನಗೆ ಮೊದಲಿಂದಲೂ ಗೊತ್ತಿತ್ತು, ಅವಳು ಫಸ್ಟ್ ಡೇ ಬಂದ್ಲಲ್ಲ ಅವತ್ತಿಂದಲೂ ನಾಟಕ ಮಾಡ್ತಾಳೆ ಅಂತ ಗೊತ್ತಿತ್ತು. ಆದರೆ ನಿನಗೆ ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ ನಾನು ಈ ರೀತಿ ಮಾಡಿದೆ. ಅವಳು ನಿಜವಾದ ಮುಖವಾಡ ಏನು ಅಂತ ನಾನು ತೆಗಿಬೇಕಿತ್ತು, ಅದಕ್ಕೋಸ್ಕರ ಬ್ರೋಕರ್ನ ಕರೆಸಿ ಮದುವೆ ಹುಡುಗನ ತೋರಿಸೋ ರೀತಿ ನಾನೇ ನಾಟಕ ಮಾಡಿಸಿದ್ದು ಅಂತ ಹೇಳ್ತಾ ಇರ್ತಾನೆ. ಅಂತೂ ಇಂತೂ ನನ್ನ ಟ್ರಾಪಲ್ಲಿ ಬಿದ್ದುಬಿಟ್ಲು ಅಂತ ಹೇಳ್ತಾ ಇರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಅಲ್ಲ ಈ ಜನಗಳು ಒಳಗಡೆ ಒಂಥರ ಇಟ್ಕೊಂಡು ಹೊರಗಡೆ ಒಂಥರ ಮುಖವಾಡ ಹಾಕೊಂಡು ಹೆಂಗೆ ಬದುಕ್ತಾರೆ ಸಾಹೇಬ್ರೆ ಜನಗಳು ಅಂತ ಅನ್ಬೇಕಾದ್ರೆ ಸಾಧ್ಯವಿದೆ, ಯಾಕೆಂದರೆ ನಾನೇ ಈ ರೀತಿ ಮುಖವಾಡ ಹಾಕೊಂಡು ಬದುಕ್ತಿದ್ದೀನಿ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಬೇಜಾರು ಮಾಡ್ಕೊಂಡು ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಅಜಿತ್ ತುಂಬ ಬೇಜಾರು ಮಾಡ್ಕೊಂಡು ತನ್ನ ಪ್ರೇಯಸಿ ಸಾಹಿತ್ಯನ ನೆನೆಸ್ಕೊಂಡು ಆ ಕಣ್ಣೀರು ಹಾಕೋತಾ ಇರ್ತಾನೆ. ಅವಳ ಜೊತೆ ಕಳೆದ ದಿನಗಳೆಲ್ಲನೂ ನೆನಪಿಸ್ಕೊಂಡು ಹಾಗೆ ತುಂಬ ನೋವು ಪಡ್ತಾ ಇರ್ತಾನೆ. Will you marry me ಅಂತ ಕೇಳಿದ್ದು, ಅವಳು ಓ ಅಫ್ಕೋರ್ಸ್ ಅಂತ ಹೇಳಿದ್ದು, ಹಾಗೆ ಪ್ರಪೋಸ್ ಮಾಡಿದ್ದು, ಪ್ರತಿಯೊಂದು ದಿನನ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ಕೊಂಡು ಭೂಮಿಗೆ ಹೇಳ್ತಾ ಇರ್ತಾನೆ. ಒಳಗಡೆ ಸಾಹಿತ್ಯನ ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡು ಅವಳನ್ನ ಮನಸ್ಸಲ್ಲಿ ಇಟ್ಕೊಂಡು ಹೊರಗಿನ ಪ್ರಪಂಚದಲ್ಲಿ ನಿನ್ನ ಜೊತೆ ನಾನು ಚೆನ್ನಾಗಿ ಸಂಸಾರ ಮಾಡ್ತಿದ್ದೀನಿ ಅಂತ ಜನಗಳಿಗೆ ನಾನು ಮುಖವಾಡ ಹಾಕ್ಕೊಂಡು ತೋರಿಸ್ತಿದ್ದೀನಲ್ಲ, ಇದಕ್ಕಿಂತ ಎಕ್ಸಾಂಪಲ್ ಬೇಕಾ ಅಂತ ಹೇಳಿದಾಗ ಭೂಮಿ ಏನು ಮಾತಾಡದೆ ಅವಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಜೊತೆಗೆ ಈ ಸತ್ಯಣ್ಣಂದು ಟೆನ್ಷನ್ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾದಾಗ ನನಗೆ ಗೊತ್ತಾಯಿತು ಅದೇನು ಹೇಳ್ತೀರಾ ಅಂತ ಹೇಳಿ, ನೀವು ಹೇಳಿಲ್ಲ ಅಂದರೂ ನನಗೆ ಅರ್ಥ ಆಗುತ್ತೆ, ನೀವು ಸತ್ಯಣ್ಣನ ಎಷ್ಟು ಇಷ್ಟಪಡ್ತೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೂ ನೀವು ಯಾಕೆ ಈ ರೀತಿ ಆಡ್ತಾ ಇದ್ದೀರಾ, ಇದೆಲ್ಲ ಬೇಕಾ ನಿಮಗೆ ಈ ರೀತಿ ಬಿಂಕು ಥರ ಅಂತ ಕೇಳ್ತಾ ಇರಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ, ಬನ್ನಿ ಸತ್ಯಣ್ಣಗೆ ಇವಾಗಲೇ ಕಾಲ್ ಮಾಡಿ ಮನೆಗೆ ಬರೋಕ್ಕೆ ಹೇಳಿ, ಬೇಡ ಬೇಡ ನಾವೇ ಹೋಗಿ ಸತ್ಯಣ್ಣನ ಕರ್ಕೊಂಡು ಬರೋಣ ಬನ್ನಿ ಬನ್ನಿ ಅಂತ ಕೈ ಹಿಡಿದು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ನನ್ನ ಮತ್ತೆ ಸತ್ಯಣ್ಣ ನಡುವೆ ನೀನು ಬರಬೇಡ ಅಂತ ಅಂದಾಗ ಭೂಮಿ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಸತ್ಯಣ್ಣನ ಯಾವಾಗ ಮಾತಾಡಿಸ್ಬೇಕು ಯಾವಾಗ ಮನೆ ಕರಿಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನಿಂದ ಕಲ್ತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ ಅಂದಾಗ ಭೂಮಿ ಮತ್ತೆ ಸಮಾಧಾನ ಮಾಡಿಕೊಂಡು, ನೋಡಿ ಸಾಹೇಬ್ರೆ ಸತ್ಯಣ್ಣನಿಗೆ ಬೇಲಾದ್ಮೇಲೆ ನಾನೇ ಕಾಲ್ ಮಾಡಿದ್ದೆ, ಹೇಗಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಸತ್ಯಣ್ಣ ಅಂದರು ನೀನೇ ಕಾಲ್ ಮಾಡ್ದೆ ಅಥವಾ ಅಜಿತ್ ಕಾಲ್ ಮಾಡಿಸಿದ್ನ ಅಂತ ಕೇಳಿದಾಗ ನಾನು ಅವರು ಹೇಳ್ಕೊಂಡಿದ್ರು ನೀವೇ ಅಜಿತ್ ಹೇಳಿ ಫೋನ್ ಮಾಡಿಸಿದ್ದೇನೆ ಅಂತ ಅಂದ್ಕೊಂಡಿದ್ರು, ಅದಕ್ಕೆ ನಾನು ಸುಳ್ಳು ಹೇಳ್ದೆ, ಇಲ್ಲ ಅವರೇ ಹೇಳಿದರು ಫೋನ್ ಮಾಡೋಕ್ಕೆ ಅದಕ್ಕೆ ಮಾಡಿದೆ ಅಂತ ಸುಳ್ಳು ಹೇಳ್ಬಿಟ್ಟೆ ಅಂತ ಅಂದಾಗ ಬೇಜಾರು ಮಾಡಿಕೊಂಡು ಭೂಮಿ ಮುಖ ನಾನು ನೋಡ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಆದರೆ ಇದೆಲ್ಲ ಸುಳ್ಳು ಅಂತ ಅವ್ರಿಗೆ ಗೊತ್ತಾಯಿತು, ಕಂಡಿಡಿದ್ಬಿಟ್ರು ಅಂತ ಅಂದಾಗ ಹೌದು ಹೌದು ಇದನ್ನೆಲ್ಲ ಕಂಡಿಡ್ತಾರೆ, ಆದರೆ ಆ ಸಾಕ್ಷಿ ಮುಖವಾಡನ ಕಂಡಿಡಿಯೋಕ್ಕಾಗಲಿಲ್ಲ ಸತ್ಯಣ್ಣನಿಗೆ ಅಂತ ಬೈಕೊಂಡು ಜೋರಾಗಿ ಕಿರ್ಚ್ಕೊಂಡು ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣ ಮನೆಗೆ ಬಂದು ಹಳೆದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಹಾಗೆ ಸಾಕ್ಷಿ ಜೊತೆ ಕಳೆದ ದಿನಗಳೆಲ್ಲ ನೆನಪಿಸ್ಕೊಂಡು ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಕೂತ್ಕೊಬಿಡ್ತಾನೆ. ಮತ್ತು ಅವಳು ಆಕ್ಸಿಡೆಂಟ್ ಮಾಡಿದ್ದು, ಹಾಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದು, ಜೊತೆಗೆ ಹೋಟೆಲಲ್ಲಿ ತಿಂಡಿ ಕಾಫಿ ಎಲ್ಲ ತಿಂದಿದ್ದು, ಹಬ್ಬ ಸೆಲೆಬ್ರೇಟ್ ಮಾಡಿದ್ದು, ಪ್ರತಿಯೊಂದು ಸಿಹಿ ಘಟನೆ ಎಲ್ಲ ನೆನಪಿಸ್ಕೊಂಡು ತುಂಬ ನೋವು ಮಾಡ್ಕೊತಾ ಇರ್ತಾನೆ. ಹಾಗೆ ಅವಳಿಗಾಗಿ ಬದಲಾಗಿದ್ದು ಬಟ್ಟೆ ಎಲ್ಲ ತಂದಿದ್ದು ಅದನ್ನೆಲ್ಲ ನೆನಪಿಸ್ಕೊಂಡು ಬೀರಲ್ಲಿರೋ ಬಟ್ಟೆ ಎಲ್ಲ ತೆಗ್ದು ತೆಗೆದು ನೋಡಿ ಎಷ್ಟು ಕೋಪ ಮಾಡ್ಕೋತಾ ಇರ್ತಾನೆ. ಛೇ, ನಾನು ಎಷ್ಟು ಮರಿಬೇಕಂತಂದ್ರೂ ಅವಳನ್ನ ಮರೆಯೋಕ್ಕೆ ಆಗ್ತಿಲ್ವಲ್ಲ ಸಾಕ್ಷಿ, ನಿನ್ನಿಂದ ನನಗೆ ಎಷ್ಟು ಪರಿಸ್ಥಿತಿ ಹಾಳಾಗಿದೆ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿಬಿಟ್ಟೆ ಅಂತ ಬೈಕೊಂಡು ಕೊರ್ಕೊಂಡು ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಸಿಕ್ಕಾಪಟ್ಟೆ ಟೆನ್ಷನ್ ತಗೊಂಡು ಅಂಜನ ಕುಡಿದ್ಕೊಂಡು ಹಾಗೆ ಚೆಲ್ಲಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಮನಸ್ವಿನಿ ಬರ್ತಾಳೆ.
ಏನು ಮಾಡ್ತಿದ್ಯಾ, ನೀನು ಯಾಕೆ ಇಷ್ಟು ಈ ರೀತಿ ಆಡ್ತಿದ್ಯಾ ಅನ್ಬೇಕಾದ್ರೆ, ಏಯ್ ನೀನು ಯಾವಳೆ ಬಂದಿದ್ದು ಇಲ್ಲಿ, ನಿನ್ನನ್ನು ಯಾರೇ ಬರ ಕೇಳಿದ್ದು ಅಂತ ಅಂಜನಾ ಕೇಳ್ತಿರ್ಬೇಕಾದ್ರೆ, ನೀನು ಒಬ್ಬಳೇ ಕುಡಿತಾ ಇದೆಯಲ್ಲ ಅದಕ್ಕೆ ಕಂಪ್ನಿ ಕೊಡೋಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಈ ಕಡೆ ಮನಸ್ವಿನಿ ಎಣ್ಣೆ ಬಾಟ್ಲು ತೊಗೊಂಡು ಬರ್ತಾಳೆ. ಹಾಗೆ ಮತ್ತೆ ಅಂಜನಾ ಕೋಪ ಮಾಡ್ಕೊಂಡು, ಏ ಡೂಪ್ಲಿಕೇಟ್ ಹೆದಾಳೆ ಮೇಕೆ, ನನ್ನ ಮುಂದೆ ನೀನು ಬಂದು ನನ್ನ ಜಾಗದಲ್ಲಿ ಕೂತ್ಕೋತೀಯ, ನೀನು ಏನು ಖುಷಿಯಾಗಿದೆ ಅಂತ ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ಯಾ, ನನ್ನ ಪರಿಸ್ಥಿತಿ ನೋಡಿ ನೀನು ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ಯಾ ಅಂದಾಗ, ಕಾಮ್ ಡೌನ್ ಅಂಜು, ಯಾಕೆ ನೀನು ಈ ಥರ ಟೆನ್ಷನ್ ಮಾಡ್ಕೋತಿದ್ಯಾ, ಮುಂಚೆಯಿಂದಲೂ ನನ್ನನ್ನು ಅಪಾರ್ಥ ಮಾಡ್ಕೊಂಡಿದ್ಯಾ ಅಂದಾಗ, ನೀನು ಎಂಥ ಕಿಲಾಡಿ ಖತರ್ನಾಕ್ ಅಂತ ನನಗೆ ಗೊತ್ತು ಕಣೆ, ಅವತ್ತು ಸೀತಾರಾಮ ಕಲ್ಯಾಣೋತ್ಸವ ದಿನ ನನ್ನನ್ನು ಫ್ಲಾಪ್ ಮಾಡಿಬಿಟ್ಟು ನೀನು ಹಸೆಮಣೆಗೆ ಏರಕ್ಕೆ ನಾಟಕ ಮಾಡಿದ್ದು ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ, ಸುಮ್ಮನೆ ಹೋಗು ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಆಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ಯಾ, ಅವತ್ತು ಸೀತಾರಾಮ ಕಲ್ಯಾಣೋತ್ಸವ ನಾನು ಮದುವೆ ಆಕೆ ಅಂತ ಹೋಗಲಿಲ್ಲ, ನೀನು ಮದುವೆ ಆದರೆ ಎಲ್ಲರ ಮುಂದೆ ಮರ್ಯಾದೆ ಕಳ್ಕೊತೀಯ ಅಂತ ನಿನ್ನ ಕಾಪಾಡೋಕೆ ಹೋಗಿದ್ದು ಅಷ್ಟೇ ಅಂತ ಅಂದಾಗ, ನಿಜ ಹೇಳ್ತಿದ್ಯಾ ಅಂದಾಗ, ಹೌದು ನೀನು ಅಜಿತ್ ಮದುವೆ ಆಗ್ಬೇಕು ತಾನೆ, ನನಗೆ ನಿಜವಾಗ್ಲೂ ಅವನ ಮೇಲೆ ಲವ್ ಇಲ್ಲ, ನೀನೇ ಮದುವೆ ಆಗು ಅಂದಾಗ, ನಿಜ ಹೇಳು ಅನ್ಬೇಕಾದ್ರೆ ನನ್ನ ತಂದೆ ಮೇಲೆ ಆಣೆ, ಅವನ ಮೇಲೆ ನನಗೇನು ಲವ್ ಇಲ್ಲ, ನಾನು ತುಂಬ ಪ್ಲ್ಯಾನ್ಗಳನ್ನು ಮಾಡಿಕೊಡ್ತೀನಿ, ನಾನು ಹೇಗೆ ಹೇಳ್ತೀನೋ ಅದೇ ರೀತಿ ಮಾಡು, ಅದೆಷ್ಟು ದಿನ ನಿನ್ನನ್ನು ಅವಾಯ್ಡ್ ಮಾಡ್ತಾನೆ ನಾನು ನೋಡ್ತೀನಿ, ಖಂಡಿತ ನಿನಗೆ ಅಜಿತ್ ಸಿಗೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತಾಳೆ. ಆಗ ಅಂಜನಾ ಹೇಳ್ತಾ ಇರ್ತಾಳೆ, ವೆಯ್ಟ್ ವೆಯ್ಟ್, ನೀನು ಯಾಕೆ ನನಗೆ ಹೆಲ್ಪ್ ಮಾಡಬೇಕು ಅಂತ ಅಂದಾಗ, ಯಾಕೆ ಅಂದರೆ ಈ ಮನೇಲಿ ಮನಸ್ವಿನಿಯಾಗಿ ಉಳ್ಕೊಳ್ಳೋ ಹಾಗೆ ನೀನು ಮಾಡಬೇಕು, ಆಗಿನ ಮೇಲೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದಾಗ, ಡನ್, ಹಾಗಾದರೆ ನಾವಿಬ್ಬರು ಒಂದೇ ಟೀಮ್ ಅಂತ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಹಾಗೆ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಬರ್ತಾರೆ. ಹೊರಗಡೆ ಬಂದಾಗ ಅಶ್ವಿನಿ ಹೇಳ್ತಾ ಇರ್ತಾಳೆ, ಇನ್ನೇನು ವರ್ಕೌಟ್ ಮಾಡೋಕ್ಕೆ ಅಜಿತ್ ಬರ್ತಾನೆ, ನೀನು ಹೋಗಿ ಏನೋ ಗೊತ್ತಿದ್ದಳಂಗೆ ಹೋಗಿ ಸಡನ್ನಾಗಿ ಬಿದ್ದುಬಿಡು, ಅವನು ಹೃದಯವಂತ, ನಿನ್ನನ್ನು ಹಿಡ್ಕೋತಾನೆ, ಮುಂದಕ್ಕೆ ನೀನು ಏನು ಅಂದ್ಕೊಂಡಿದ್ಯಾ ಆ ರೀತಿ ಪ್ಲ್ಯಾನ್ ಮಾಡು ಅಂತ ಅಂದಾಗ, ನೋಡು ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಜಿತ್ ವರ್ಕೌಟ್ ಮಾಡೋಕ್ಕೆ ಅಂತ ಹೊರಗಡೆ ಬರ್ತಾ ಇರ್ತಾನೆ. ಈ ಕಡೆ ಅಂಜನಾ ಬೇಕು ಬೇಕು ಅಂತ ಫೋನ್ ನೋಡ್ಕೊಂಡು ಹೋಗಿ ಡ್ಯಾಶ್ ಕೊಟ್ಟಾಗ ಇನ್ನೇನು ಬೀಳ್ತಾಳಲ್ಲ ಅಂತ ಅಂಜನನ ಹಿಡ್ಕೊಂಡ ತಕ್ಷಣ ಅಲ್ಲೇ ಅವಳು ರೊಮ್ಯಾನ್ಸ್ ಮಾಡೋ ರೀತಿ ಹಾಗೆ ಪ್ರೀತಿಯಿಂದ ಕಣ್ಣಿಂದ ನೋಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಅದೇ ಸಮಯಕ್ಕೆ ಬಂದ್ಬಿಡ್ತಾಳೆ. ಅವಳು ಬೇಕು ಬೇಕು ಅಂತ ರೊಮ್ಯಾನ್ಸ್ ಮಾಡ್ತಿದ್ದನ್ನ ನೋಡಿ ತುಂಬ ಕೋಪ ಮಾಡಿಕೊಂಡು ಭೂಮಿ ಬಂದು ಅಂಜನನ ದೂಕ್ಬಿಡ್ತಾಳೆ. ಏ ಏನು ಅನ್ಕೊಂಡಿದ್ದೆ ನೀನು, ನಮ್ಮ ಸಾಹೇಬ್ರನ್ನ ಮುಟ್ಟಿ ಮುಟ್ಟಿ ಮಾತಾಡ್ತಿದ್ಯಲ್ಲ, ಇವರಿಂದ ನಾಲ್ಕು ಅಡಿ ದೂರ ಇರಬೇಕು, ನನ್ನ ಜೊತೆ ಚೆನ್ನಾಗಿದ್ದೀನಿ ಅಂತ ನಾಟಕ ಮಾಡಿಕೊಂಡು ಈ ರೀತಿ ಆಡ್ತಾ ಇದೀಯಾ, ಇನ್ನೊಂದು ಸಲ ಮುಟ್ಟಿದ್ರೆ ನಾನು ಸರಿ ಇರಲ್ಲ, ಇವ್ರ ಜೊತೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತಿ ನಾನು, ಇವ್ರ ವಿಷಯಕ್ಕೆ ಬಂದರೆ ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಎದುರಿಸ್ತಾ ಇರ್ತಾಳೆ. ಅವಳು ಭಯದಲ್ಲಿ ನೋಡಿ ಅಜಿತ್ತು ಆಶ್ಚರ್ಯವಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಅಜಿತ್ ಮುಖ ನೋಡಿಕೊಂಡು ಭೂಮಿ ಹೇಳ್ತಿರ್ತಾಳೆ, ರೀ ಏನು ಮಾಡ್ತಾಯಿದ್ದೀರಾ, ಏನು ನನ್ನನ್ನು ನೋಡ್ತಾ ಇದ್ದೀರಾ, ಹೋಗಿ ವರ್ಕೌಟ್ ಮಾಡಿ, ಕೆಲವ್ರ ಕಣ್ಗಳು ಸರಿ ಇರಲ್ಲ, ನಾನು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ ಅಂತ ಅಂದಾಗ ಆಶ್ಚರ್ಯವಾಗಿ ಭೂಮಿ ಮುಖನ ನೋಡಿಕೊಂಡು ವರ್ಕೌಟ್ ಮಾಡೋಕೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.